ಶಶಿ, ಹಾಸಿಗೆಗೆ ಬೆಡ್ಶೀಟ್ ಎಲ್ಲ ಬೇರೆ ಹಾಕಿದ್ದೀನಿ, ಸಾಕಾ? ಇನ್ನೇನಾರ ದಪ್ಪ ಕಂಬಳಿ ಏನಾರು ಕೊಡ್ಲಾ? ಏ ಬೇಡ ಅದಕ್ಕೆ, ಸಾಕು. ಇನ್ನೇಂತಕ್ಕೆ? ಬಟ್ಟೆ ಏನಾರು ಬದಲಾಯಿಸ್ಕೋತೀಯ? ಬಟ್ಟೆ ಕೊಡ್ಲಾ? ಇಲ್ಲ ಅದಕ್ಕೆ, ಸಾಕು. ಏಂತಕ್ಕವೆಲ್ಲ? ಅಂದಂಗೆ ಸೀರೆ ನೋಡಿದ್ರಾ, ಇಷ್ಟ ಆಯ್ತಾ? ಹ್ಞೂ, ಚೆನ್ನಾಗೈತೆ. ಆದರೂ ಶಶಿ, ಯಾಕೆ ಬೇಕಾಗಿತ್ತು? ನೀವು ಪ್ಯಾಟೆಗೆ ಹೋಗ್ಬಿಟ್ಟು ಬಂದರೆ ನಮಗೆಲ್ಲರಿಗೂ ತರಬೇಕು ಅಂತಿತ್ತೆ. ಅಯ್ಯೋ ಅದಕ್ಕೆ, ಇದೊಳ್ಳೆ ಚೆನ್ನಾಯ್ತಲ್ಲ, ನಮ್ಮನೆಯವ್ರಿಗೆ ನಾವು ತರ್ದಿರ ಎಲ್ಲ ಆಚೆಗೆ ಹೋದ್ವಪ್ಪ, ಒಂದು ನೆನಪಿಗಾಗಿ ತಂದಿದ್ದೀವಿ. ಹಂಗಂತ ಚೆಂದಾಗದ ಇಲ್ವಾ ಅಷ್ಟು ಹೇಳಿ. ಈಗ ನೀವೆಲ್ಲರೂ ಹೋಯ್ತೀರ, ನಾವು ತಂದ್ಕೊಟ್ಟು ನೀವು ನಮಗೆ ತಂದ್ಕೊಟ್ರೆ ಬೇಡ ಅನ್ನೋಕ್ಕಾಯ್ತದ? <laughs> ಹಂಗಲ್ಲ ಕಣೇಳು, ನಾವೆಲ್ಲಿ ಆಲೆ ಬೆಂಗಳೂರಿಗೆ ಅಂತ ಹೋಗಿ ಒಂದು ವರ್ಷ ಆಯ್ತಾ ಬರ್ತದೆ. ಇರಲಿ ತಗೊಳ್ಳಿ, ಹೋಗಿರಂತೆ. ಅಂದಂಗೆ ಅಣ್ಣ ಬನ್ನ ಅದಕ್ಕೆ? ಹ್ಞೂ ಬಂದರು ಶಶಿ, ಅವರೂ ಸತೀಶಣ್ಣ ಆಚೆಲಿ ಮಾತಾಡ್ತಾವ್ರೆ. ಊಟ ಆಯ್ತಾ ಎಲ್ಲಾರ್ದು? ಇನ್ನೂ ಇಲ್ಲ ಶಶಿ, ಇವ್ರು ಬಂದರು, ಬತ್ತಿದಂಗೆ ಸತೀಶಣ್ಣನ ನೋಡ್ಬಿಟ್ಟು ಮಾತಾಡ್ಸ್ಕೊಂಡು ಹಂಗೆ ಇಬ್ಬರು ಆಚೆಗೆ ಹೋದ್ರಪ್ಪ. ಮಾವಯ್ಯ ಕೈಕಾಲು ತೊಳ್ಕೊಬಂದರು, ಅತ್ತೆ ಆ ಮಾವಯ್ಯ ಹಿಂಗೆ ಊಟ ಇಕ್ತಾವ್ರೆ. ನಾನು ನಿನ್ಗೆ ಹಾಸ್ಕೊಟ್ಬಿಡೋಣ, ಪಾಪ ಮಗ ಮಲ್ಗಸಕ್ಕೆ ಲೇಟ್ ಆಯ್ತದೆ ಅಂತ ಬಂದೆ. ಎಲ್ಲ ಇವರಿಬ್ರು? ಅಯ್ಯೋ ಅದಕ್ಕೆ, ಇವರಿಬ್ರಿಗೂ ಊಟ ಮಾಡಿಸೋತ್ತಿಗೆ ನನಗೆ ಸಾಕಾಗೋಯ್ತು. ಏನು ತೀಟೆ ಮಾಡ್ತಾರೆ ಇಬ್ರು, ಸಾಕಾಯ್ತು ಅತ್ತಗೆ. ತಿನ್ನಿಸ್ದೆ, ಈಗ ಅಲ್ಲಿ ಆಡ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು, ತಕ್ಷಣ ಮಲ್ಸೋದು ಬೇಡ ಅಂತೇಳಿ ಆಡ್ಕೊಳಕ್ಕೆ ಬಿಟ್ಟಿದ್ದೀನಿ. ಕಿತ್ತಾಡ್ಬಿಡ್ತಾರೆ ಒಂದೇ ನಿಮಿಷಕ್ಕೆ, ಆಮ್ಯಾಕೆ ಇಬ್ಬರು ಅವ್ರವರೇ ಸರಿ ಹೋಗ್ಬಿಡ್ತಾರೆ. ಇವ್ರೇನಾರು ಒಂದೇ ಮನೇಲಿ ಇದ್ದಿರೆ ಅಷ್ಟೇ, ನಿಮ್ಮ ಗತಿನೋ ಇಲ್ಲ ನನ್ನ ಗತಿನೋ. ನೀವೇನದಕ್ಕೆ ಬರಲೇ ಇಲ್ಲ ನಮ್ಮ ಮನೆ ಕಡೆಗೂ, ಕರೆದು ಕರೆದು ಸಾಕಾಯ್ತು. ಅಯ್ಯೋ ಎಲ್ಲಿ ಬರೋದು ಶಶಿ, ಇಲ್ಲೇ ಏನೇನೋ ಸ್ವಲ್ಪ ತಲೆನೋವುಗಳಾಗವೆ. ಅದು ಅಲ್ಲದೆ ಅಸಹಕಾರ ಎಲ್ಲ ಅದಲ್ಲ, ನಿಮ್ಮವ್ವ ಒಬ್ಬರೇ ನೋಡ್ಕೊಳಕ್ಕೆ ಆಗಕ್ಕಿಲ್ಲ, ಅದಕ್ಕೆ ಎಲ್ಲೂ ಹೋಗಿಲ್ಲ ಅನ್ನು. ಅಲ್ಲ ಅದಕ್ಕೆ, ಅದು ಹಿಂಗೆ ಕೇಳ್ತೀನಿ ತಪ್ಪು ತಿಳ್ಕೊಬೇಡಿ. ಯಾರೋ ಅಂದರು ಅಣ್ಣ ಫ್ಯಾಕ್ಟ್ರಿನ ಮಾರ್ಬಿಟ್ನಂತೆ. ಹಾಂ, ಯಾರು ನಿನ್ಗೆ ಯಾರು ಹೇಳಿದ್ದು ಶಶಿ? ನನಗೆ ಯಾರು ಹೇಳಿ ಅದಕ್ಕೆ, ಮಾರಿದ್ನೋ ಇಲ್ವಾ ನಿಜ ಹೇಳ್ರಿ. ಹಾಂ ಹ್ಞೂ ಶಶಿ, ಮಾರ್ಬಿಟ್ರು. ಅದು ಏನು ಮಾಡೋಣ, ಒಸಿ ಸಾಲ ಜಾಸ್ತಿ ಆಗೋಯ್ತು, ಇತ್ತೀಚೆಗೆ ವ್ಯಾಪಾರ ಕಮ್ಮಿ ಆಗೋಯ್ತು. ವ್ಯಾಪಾರ ಸಂದಾಕಿದ್ದಿರೆ ಸಾಲ ತಲೆನೋವು ಆಯ್ತಿರ್ಲಿಲ್ಲ. ಏನು ಮಾಡೋಣ, ಎಲ್ಲ ಪ್ಯಾಟೆಗೆ ಹೊಂಟ್ಬಿಡ್ತಾರೆ. ಇಲ್ಲಿ ಸಣ್ಣ ಪುಟ್ಟವಕ್ಕೆ ಫ್ಯಾಕ್ಟ್ರಿ ಹಿಡ್ಕೊಂಡು ಕೂತ್ಕೊಂಡ್ರೆ ಸಾಲ ಜಾಸ್ತಿ ಆಗೋಯ್ತದೆ ಅಂತೇಳಿ ಹಿಂಗೆ ಮಾಡೋರು. ಹಂಗೂ ನಾನು ಏನಾರ ಮಾಡೋಣ ಬೇಕಾದ್ರೆ ನಮ್ಮ ಅಪ್ಪನ ಮನೆಯವ್ರ ಹತ್ರ, ಏನೂ ಇಲ್ಲ ನಿಮಗೆ ಗೊತ್ತು, ನಮ್ಮ ಅಪ್ಪನ ಹತ್ರ ಈ ಮನೆ ಒಂದದೆ, ಆ ಮನೆ ಪತ್ರ ಗಿತ್ರ ಇಸ್ಕೊಡ್ತೀನಿ, ಈ ಸ್ವಲ್ಪ ದಿವಸಕ್ಕೆ ಏನಾರ ಮಾಡ್ಕೊಳ್ಳಿ, ಆಮೇಲೆ ಸರಿ ಹೋಯ್ದ್ರೆ ಬಿಡಿಸ್ಕೊಡೋಣ ಅಂತ. ಇವರು ಆಮ್ಯಾಕೆ ಎಲ್ಲಿಂದ ಬರ್ತದೆ, ನೀನು ಅವೆಲ್ಲ ಮಾಡಬೇಡ ಅಂಥೇಳಿ ಇದು ಮಾಡೋರು. ನಾನು ಇನ್ನೇನು ಮಾಡಲಿ ಶಶಿ, ನನ್ನ ಮಾತು ಕೇಳ್ತಾರ ನಿಮ್ಮಣ್ಣ? ಅಲ್ಲ ಕೇಳೋದಲ್ಲ ಪ್ರಶ್ನೆ, ಅದಕ್ಕೆ ಮಾರ್ಬಿಟ್ಟು ಈಗ ಮುಂದಕ್ಕೇನು ಅನ್ನೋದು ಏನೋ ಗೊತ್ತಿಲ್ಲ ಶಶಿ. ಅದೇನೋ ಅವರ ಸ್ನೇಹಿತರೊಬ್ಬರು ಜಮೀನು ವ್ಯವಹಾರಗಳು ಮಾಡ್ತಾರಂತೆ, ಅವ್ರ ಜೊತೆಗೆ ಸೇರ್ಕೊಂಡು ಮಾಡ್ಕೋತೀನಿ, ಅದು ಚೆಂದಾಗಿ ವ್ಯಾಪಾರ ಆಯ್ತದೆ, ಒಳ್ಳೆ ಲಾಭ ಸಿಗ್ತದೆ ಅಂತೇಳಿ ಏನೋ ಹೇಳ್ತಾ ಇದ್ರಪ್ಪ. ಸರಿ, ಅದಕ್ಕೆ ನಾನು ಅಣ್ಣನ ಹತ್ರನೇ ಮಾತಾಡ್ತೀನಿ. ಅಪ್ಪಾಜಿ ಏನಾರು ಅಂದ್ರಾ ಈ ವಿಷಯಕ್ಕೆ? ಗೊತ್ತಿಲ್ಲ ಶಶಿ, ಅದೇನೋ ಅವ್ರು ಮಾತಾಡ್ಕೋತಿದ್ರು. ಅಲ್ಲ, ಅದಕ್ಕೆ ಅಪ್ಪಾಜಿ ಆವಾಗ ಅಷ್ಟೆಲ್ಲ ಫ್ಯಾಕ್ಟ್ರಿ ನಡೆಸಿ, ನಮ್ಮನ್ನೆಲ್ಲ ಓದಿಸಿ, ಮನೇನ ಅಷ್ಟು ಚೆನ್ನಾಗಿಟ್ಟು, ಸಾಲದಕ್ಕೆ ಹೋದವ್ರಿಗೆ ಬಂದವ್ರಿಗೆಲ್ಲ ನೋಡ್ತಿದ್ರು. ಈಗಂಥದ್ರಲ್ಲಿ ಬರೀ ನೀವು ನಾಲ್ಕು ಜನ, ಅದೊಂದು ಮಗ ಇಷ್ಟನ್ನ ನಡ್ಕೊಂಡು ಹೋಗೋಕ್ಕೆ ಈಗಿನ ಕಾಲದಲ್ಲಿ ಅದು ಫ್ಯಾಕ್ಟ್ರಿ ರೆಡಿ ಮಾಡಿಸೋ ಫ್ಯಾಕ್ಟ್ರಿ ಆಯ್ತಾ ಇಲ್ಲ ಅಂದರೆ ಏನದಕ್ಕೆ? ಮನೇಲೂ ಒಸಿ ಖರ್ಚೆಲ್ಲ ಕಮ್ಮಿ ಮಾಡಿಕೊಂಡು ನೀವು ನಿಭಾಯಿಸೋದಲ್ವ? ಅದಕ್ಕೆ ನೀವು ಅಣ್ಣಂಗೆ ಹೇಳ್ಬೇಕಿತ್ತಲ್ವಾ, ಫ್ಯಾಕ್ಟ್ರಿ ಯಾಕೆ ಇವಾಗ ರಿಪೇರಿ ಅಂತ ಹೇಳಿ? ಓ ಶಶಿ, ನೀನೊಳ್ಳೆ ನಿಮ್ಮ ಅಣ್ಣನ ಬುದ್ಧಿ ಗೊತ್ತಿದ್ದು ನನ್ನನ್ನೇ ದೂರ್ತೀರಲ್ಲ ನೀವು. ನಿಮ್ಮ ಅಣ್ಣ ನಮ್ಮ ಮಾತೇನಾರ ಕೇಳ್ತಾರಾ? ಒಳ್ಳೆ ಸಂದ ಕೇಳ್ತಿದ್ಯಪ್ಪ. ನಿಮ್ಮ ಅವನ ಮಾತೇ ಕೇಳಲ್ಲ, ಇನ್ನು ನನ್ನ ಮಾತು ಕೇಳಾರೆ? ಮಾವಯ್ಯನ ಮಾತೇನೋ ಒಂದಿಷ್ಟು ಆಯ್ಕೊಂಡಾರ ಕಿವಿಗೆ, ಅಷ್ಟು ಬಿಟ್ಟರೆ ನಾನು ಹೇಳಿದ್ರೆ ಕೇಳ್ತಾರ? ನಾನು ಮನೇಲಿ ತಾನೇ ಏನು ಖರ್ಚು ಮಾಡಿದ್ದೀನಿ? ಸೀರೆನೂ ಸಾಲದಲ್ಲಿ ತಗೋತೀನಿ, ನಮ್ಮ ಅವನ ಹತ್ರ ಸೀಸ್ಕೊಂಡು ನನ್ನದಲ್ಲಿ ಏನೋ ಉಳ್ಸಿದ ಪಳ್ಸಿದ್ರಾಗೆ ಸೀರೆ ಪಾರೆ ತಕ್ಕೊಳ್ಳೋದು, ಹೊಲ್ಸ್ಕೊಳ್ಳೋದು. ಇನ್ನೇನು ಖರ್ಚು ಮಾಡ್ತೀನವ ನಾನು? ನಾನು ಪೇಟೆಲಿದ್ದೀವಿ, ಸುತ್ತಾಡಕ್ಕೆ ಹೋಗ್ತೀವಿ ಅನ್ನಕ್ಕೆ. ಬೆಳಗ್ಗೆಯಿಂದ ಸಂಜೆವರೆಗೂ ಈ ಮನೇಲೇ ಇರ್ತೀವಿ. ಎಲ್ಗಾರ ಹೋಗ್ಬೇಕು ಅಂದ್ರೂ ನಿಮ್ಮ ಅಣ್ಣ ಕರ್ಕೊಂಡು ಹೋದ್ರೆಯ. ನನ್ನನ್ನು ಕೇಳೋರೆ ಎಲ್ಲ ನಿಮ್ಮ ಅಣ್ಣಂದೇ, ನನ್ನ ಇದ್ರಲ್ಲಿ ಏನದೇ? ಸರಿ ಸರಿ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಸರಿ, ನೀವು ಹೋಗಿ ಊಟ ಮಾಡಿ, ನಾನು ಬರ್ತೀನಿ. ಒಂಚೂರು ಪುಟ್ಟಿನ ಮಲಗಿಸ್ಬಿಡ್ತೀನಿ. ಸರಿ, ಬೇಗ ಬಾ, ಊಟ ಮಾಡೋಣ. ಸರಿ ಸರಿ, ಹೋಗ್ರಿ ಅಲ್ಲಿ ಅಣ್ಣಂಗೆ, ಅಪ್ಪಾಜಿಗೆ, ಇವ್ರಿಗೆ ಎಲ್ಲರಿಗೂ ಊಟ ಕೊಡ್ರಿ, ಬರ್ತೀನಿ ನಾನು. ಏ ಪೂರ್ಣಿ, ನಿಮ್ಮ ಮಾವ ಹಿಂಗೆ ಅಲ್ಲಿ ಊಟಕ್ಕೆ ಇಕ್ಕಿವ್ನಿ, ಮುದ್ದೆ ಆದ್ಮೇಲೆ ಅನ್ನ ಇಕ್ಕು, ತಟ್ಟೆ ನೋಡು. ತಾಯಿ ಏನಾರ ಮಾತಾಡ್ದು, ಏನಾರ ಬಾಯ್ಬಿಟ್ಲು ಮಳ್ಳಿ? ಏ ಸುಮ್ಕಿರವ, ನೀನೇನು ಹಂಗೆಲ್ಲ ಮಾತಾಡ್ಕೊಂಡು, ನಾವೇನು ಮಾತಾಡಲಿಲ್ಲ ಕಣ. ಏ ಸುಮ್ಕಿರ್ ಮತ್ತೆ, ನಾನು ಕೇಳಿಸ್ಕೊಂಡಿವ್ನಿ, ನೀನು ಅವಳನ್ನ ಕೇಳ್ತಿದ್ದಿದ್ದ. ಅಷ್ಟ್ರಲ್ಲಿ ನಿಮ್ಮ ಅಪ್ಪಂಗೆ ಊಟಕ್ಕೆ ಕೊಡೋಕೆ ತಗೋದೆ. ಏನು ಹೇಳು ಇಸ್ಯಾ? ನೀನು ಹೇಳು, ನಾನು ಹೇಳು ಅಂದರೆ ನಾನೇನು ಮಾತಾಡಲಿಲ್ಲ, ಸುಮ್ಮ ಕ್ಯಾಸಿದ್ದೀನಿ ನಿಂತು ಮಕ್ಕಳು ಊಟ ಆಯಿತು ಅಂದೆ ಅಷ್ಟೇಯ. ಏ ನನಗೆ ಮುಚ್ಚುಮರೆ ಮಾಡಬಾರ್ದವ, ನನ್ನ ಮಗಳೇ ನನಗೆ ಮಾಡಿದೆ ಹೆಂಗೆ ಹೇಳು. ಏನಂದ್ಲು? ಯಾತಕ್ಕೆ ಮಾರೋರಂತೆ, ಎಷ್ಟಕ್ಕೆ ಮಾರೋರಂತೆ, ಈಗ ಮುಂದಕ್ಕೆ ಏನಂತೆ ಕತೆ? ನಮ್ಮ ಹತ್ರ ಹೇಳೋಣ, ನಿಮ್ಮ ಅಣ್ಣ ಎಂಡ್ರ ಹತ್ರ ಬಾಯ್ ಬಿಡ್ತಾನೆ. ಹೇಳು, ನಿನ್ನ ಹತ್ರ ಬಿಟ್ಲೋ ಬಾಯ ಇಲ್ವೋ? ಬಾಯ್ಲಿ ತಗ ಬಾ, ಕೇಳಿಸ್ಕೊಂಡಾಳು. ಏನೇವ ಸುಮ್ಕಿರವಾ, ಇವರು ಅಣ್ಣಂತವ ಆಚೆಲಿ ಮಾತಾಡ್ತಾವ್ರಂತೆ, ಅದೇನು ನೋಡ್ಕೊ ಬರ್ತೀನಿ, ಆಮ್ಯಾಗ ಬೇಕಾರೆ ಎಲ್ಲ ಸೇರಿ ಏನಾಯ್ತು ಅಂತ ಹೇಳ್ತೀನಿ, ಸುಮ್ಕಿರು. ಏ ಅವನ ಕೂಟ ಅಳಿಯಂದ್ರು ಮಾತಾಡೋದಂಗಿರ್ಲಿ, ನೀನ್ನ ಹತ್ರ ಇವಳೇನಲ್ಲ ಅದು ಹೇಳು. ಏನು ಹೇಳೋದು, ನಾನು ಇವತ್ತು ಸಿ ಕಾರವಾಗೆ ಕೇಳಿದೆ, ಅದಕ್ಕೆ ನಂದೇನು ತಪ್ಪು, ನಿಮ್ಮ ಅಣ್ಣ ನಾನು ಹೇಳ್ದಂಗೆ ಕೇಳ್ತಾರಾ, ನಿಮ್ಮ ಅವ್ವ ಹೇಳ್ದಂಗೆ ಕೇಳಲ್ಲ, ನಾನೇನಾರು ಮಾಡಿದ್ದೀನಾ? ನಿಮ್ಮ ಅಣ್ಣ ಇಷ್ಟನೇ ಎಲ್ಲನೂ. ನಮ್ಮನ್ನೇನಾರು ಹೇಳಿ ಕೇಳಿ ಮಾಡೋದು ನೋಡಿದ್ಯಾ ನೀನು? ಅವ್ರು ಹಟ್ ಮಾರು ಅಂತ ನಿಂಗೆ ಗೊತ್ತಿಲ್ವೇ? ಈಗ ಅದೇನೋ ಮಾರ್ಬಿಟ್ಟು ಏನೋ ಫ್ರೆಂಡು ಸೈಡ್ ಬಿಸ್ನೆಸ್ ಮಾಡ್ತಾನೆ, ಅವನ ಜೊತೆಗೆ ಹೋಯ್ತೀನಿ ಅಂತ ಹೇಳ್ತಾವ್ರೆ. ಅಷ್ಟೇ ಗೊತ್ತಿರೋದು ನನಗೂ. ನಾನು ಹಂಗೂ ಏನದಕ್ಕೆ ಖರ್ಚು ಕಡಿಮೆ ಮಾಡ್ಕೊಳಕ್ಕಿಲ್ವ ಅಂದಿದ್ದಕ್ಕೆ, ನಾನೇನು ಮಾಡ್ತೀನಿ, ಸಾಲದಲ್ಲಿ ಸೀರೆ ತಕೊಂಡು ಕಂತು ಕಟ್ಕೊಂಡು ಹೋಯ್ತೀನಿ, ಅಂಥದ್ರಲ್ಲಿ ನಮ್ಮ ಅಪ್ಪನ ಮನೆ ಪತ್ರನೂ ಇಸ್ಕೊಡ್ತೀನಿ, ಏನಾರ ಮಾಡ್ರಿ ಹಿಂದೆ, ಏನು ಬೇಡ ಅಂತ ನನ್ನೇ ಬೈದರು ಅಂತ ಹೇಳ್ತಾಳಪ್ಪ. ಆಹಾ, ಮಳ್ಳಿ ಏನಿಲ್ಲ ಅವಳನ್ನ. ಅವಾಗೆಲ್ಲ ಮೆಲ್ಲಿಗೆ ಇಲ್ಲಿಂದ ತಕ್ಕಂಡು ತಕ್ಕಂಡು ಅವನ ಮನೆಗೆ ಹೋಗಿ ಕುತ್ಕೊಳ್ತಿದ್ಲು. ರೇಷ್ಮೆ ಸೀರೆ ಏನು ಕೇಳಿ ಬಾ, ಅವಳು ಬೀರು ತಕ್ಕಿತೀನಿ ನೋಡುವಂತೆ. ಅವ್ರು ಅವ್ನು ಕೊಡ್ಸೋದೇನು, ಇವಳು ಕೊಟ್ಕೊಳ್ಳೋದೇನು? ಸಾಲ್ದೋನ ಹತ್ರ ಸಾಲ್ದೋನೇನು ಸುಮ್ಮನೆ ಹೋಯ್ತಿದ್ನ? ಇಲ್ಲ ಇರುವ ಕಟ್ತಿಲ್ಲ, ಇಲ್ಲಿಂದ ತೊಗೊಂಡೋಗಿ ಕೊಡ್ತಿರ್ಲಿಲ್ವಂತೆ ಸಾಲದಕ್ಕೆ. ಸಾಲದಲ್ಲಿ ತಗೊಂಡ್ರೆ ಅಷ್ಟು ಸಾಲದು ಅಂತ ಪ್ಯಾಟೆ ಕೊಡೋಗಳು ಅದ್ಯಾರೋ ಪ್ರಿಂಟ್ ಮಾಡ್ಕೊಂಡು ಅವಳ ಜೊತೆಗೆ ಹೋಗಿ ಸುತ್ಕೊಂಡು ತಿನ್ಕೊಂಡು ತಿರ್ಕೊಂಡು ತಕೊಂಡು ಬಂದು ಕದ್ದು ಮುಚ್ಚಿ ರೂಮೊಳಗೆ ಸೇರ್ಸೋಳು. ನಮ್ಮ ಫ್ಯಾಕ್ಟ್ರಿ ದುಡ್ಡಲ್ವೇ ಅವೆಲ್ಲ? ಇವಾಗ ಏನು ಗೊತ್ತಿಲ್ವಂತ, ನನ್ನ ಮಾತು ಕೇಳಲ್ವಂತ ನನ್ನ ಮಗ? ನನ್ನ ಮಗ ನೆಟ್ಗೆ ಇದ್ದ. ಹಾಂ, ಇವರು ಅವ್ವ ಮಕ್ಕಳೆಲ್ಲ ತಿರ್ಕೊಂಡು ಇವಾಗ ಅವನ ಮೇಲೆ ಹೇಳಾರೆ, ಅವ್ನು ಚೌಕಿ ಮಾಡೋದಂತ, ಅವ್ನು ತಿರ್ಗದಂತ. ಗಂಡನ ವೈನ ಮಾಡ್ಕೊಂಡು ಎಲ್ಲ ಖರ್ಚು ಮಾಡಿಸುವಾಗ ಚೆನ್ನಾಗಿತ್ತು, ಇವಾಗ ಮಾತು ಕೇಳಲ್ಲ ಅಂತಾನ ಅಂತಾಳ. ಹಾಂ, ಈ ಮುಟ್ಟಾಳನ್ನ ಇಟ್ಕೊನೆ ಬರೇ ಬಾ. ಅಲ್ಲ, ಅವನು ಯಾರೋ ಜೊತೆಗೂ ಎಂಥದ್ದು ಸೈಟ್ ಬಿಸ್ನೆಸ್ಸಾ, ಇದನ್ನೇ ಕೈಯಲ್ಲಿ ತಾನು ಯಜಮಾನ ಆಗಿ ತಾನು ಕುತ್ಕೊಂಡು ಆ ಕಾಳಿಗೆ ಹೇಳ್ಬೇಕಾಗಿತ್ತು ಕೆಲಸವೇ ಮಾಡೋಕೆ ಇದಿಲ್ಲದೆ ಹೋಯ್ತು. ಹೆಂಗಿದ್ದೋನ್ ಹೆಂಗಾದ ಅಂತಾರಲ್ಲ ಈಗ ಬ್ಯಾರೆಯವ್ರ ಹತ್ರ ಹೋಗಿ ಮಾಡೋಣಂತ. ಮಾಡಲಿ ಮಾಡಲಿ, ಅದೇನು ಮಾಡ್ತಾನೋ ಮಾಡಲಿ. ನಾನಂತುವೇ ನಿನ್ನ ಮಗ ಅಂದಿದ್ದಕ್ಕೆ ಎಂಥದ್ದು ಒಂದು ದಾರಿ ತೋರಿಸ್ಬೇಕು ಅನ್ನೋದಿತ್ತು. ಫ್ಯಾಕ್ಟ್ರಿ ಬಿಟ್ಕೊಟ್ಟು ಅದನ್ನ ಉಳಿಸ್ಕೊಳ್ಳೋ ಹೋಗ್ತಿಲ್ದೋಯ್ತು. ಇನ್ನು ಜಮೀನು ತಂಟಕು ಮನೆ ತಂಟಕು ಬಂದರೆ ನಾನು ಸುಮ್ಕೆ ಇರಕ್ಕಿಲ್ಲ ಶಶಿ. ಇವ ಸುಮ್ಕಿರು, ಕಿರ್ಚಾಡ್ತಿದ್ಯಲ್ಲ, ನಾನು ಅದಕ್ಕೆ ನಿನ್ಗೇನು ಹೇಳ್ಬಾರ್ದಾಗಿತ್ತು. ಅಲ್ಲ, ಏನೋ ಈಗ ಕೇಳಿದ್ವಾ ಸುಮ್ಕಾಗಬೇಕು. ಇವಾಗ ಇವಳು ಅದಕ್ಕೆ ನೀನು ಖರ್ಚು ಮಾಡಿದೆ ಅಂದರೆ ಕಂಡಿದ್ದೀರಾ ಅಂತಾಳೆ. ಅದು ಅಲ್ಲದೆಯ ಈಗ ಏನು ಮಾಡೋಕ್ಕಾಯ್ತದೆ? ಈಗ ನಮ್ಮನೇಲೂ ನಾನು ಖರ್ಚು ಮಾಡ್ತೀನಪ್ಪ ಹಂಗಂತವ. ಗಂಡ ಸಂಪಾದನೆ ಮಾಡಿದ ಎಲ್ಲ ಉಳ್ಸೋಕ್ಕೆ ಆಗೋಗ್ತದ. ಒಸಿ ಖರ್ಚು ಮಾಡಬೇಕು, ಒಸಿ ಉಳಿಸ್ಬೇಕು. ಆದ್ರೆ ಇವ್ರು ಉಳ್ಸೋದು ಮಾಡಲಿಲ್ಲ, ಬರೀ ಖರ್ಚೇ ಮಾಡಿಬಿಟ್ಟವ್ರೆ. ಹಂಗಂತೇಳಿ ಅದನ್ನೇ ದೊಡ್ಡದು ಮಾಡೋರು. ಇವಾಗ ಅವಳು ಒಪ್ಕೋತಾಳ? ಸುಮ್ಕಿರು. ಈಗ ಮಗ ಅದೇ, ಅಣ್ಣನ ಬೇಜಾರು ಮಾಡ್ಕೋಬಾರ್ದು. ನೀನು ಅವಳ ಮೇಲೆ ಏನು ಅನ್ನಕ್ಕೆ ಹೋಗ್ಬೇಡ. ಇಲ್ಲಿ ಅಣ್ಣಂದು ತಪ್ಪದೆ, ಇವನಿಗೆ ಬುದ್ಧಿ ಇರಲಿಲ್ವೇ? ಅವಷ್ಟೇ ಅವಾಗೆಲ್ಲ ಎಷ್ಟು ಆಡ್ದ, ಈಗ ಕೈ ಸುಟ್ಕೊಂಡವನೇ ಹಿಂಗೆ ಆಡ್ತವನೆ. ಸುಮ್ಕಿದ್ಬಿಡು ನಿನ್ನ ಕಾಣ್ದೊಳಗೆ. ನಿನ್ನೆ ಈಗ ಹೇಳ್ದಲ್ಲ, ಇದು ಸರಿಗದೆ. ಸೈಟು ಕೊಡಬೇಡ, ಇದು ಮನೆಯೂ ಕೊಡಬೇಡ, ಜಮೀನು ಕೊಡಬೇಡ. ಈಗ ಇಷ್ಟಕ್ಕೆ ಅವನು ಅದೇನು ಮಾಡಿ ನಿಂತ್ಕೋತಾನೋ ನಿಂತ್ಕೋತಾನೆ ಬಿಡು. ಕಾಣ್ದೊಳಗೆ ನೀನು ಸುಮ್ಕಿರು. ಆಮ್ಯಾಗ ನೀನು ಸುಮ್ಮನೆ ಎಕರಾಡಕೋರೆ ಕೊಟ್ಟಿಯಾ ಅಂತಾನೆ. ಕೊಡೋಕ್ಕೆ ತಿರ್ಗಾ ಸಸಿ, ಓ ಒಳ್ಳೆ ಸರಿಗೆ ಹೇಳ್ದೆ. ನಾನು ಅಡವೆನೂ ಸುದ ಕೊಡೋಕಿಲ್ಲ ಕಣೊಳಗೆ, ಏನಿದ್ರು ನಿನಗೆಯಾ?
ಯವ್ವ, ಈಗ ನಾನು ತಪ್ಪು ಮಾಡಿದ್ದೆ, ತಪ್ಪು ಮಾಡಿಲ್ವ ಹೇಳು? ನಾನು ತಪ್ಪು ಮಾಡಿದೆ, ಕ್ಷಮಿಸ್ದೋ ಇಲ್ಲೋ? ಈಗ ತಿದ್ಕೊಂಡು ನಡೆಯೋದಕ್ಕೆ ಸರಿ. ಹಾಗೆ ಅಣ್ಣನೂ ಏನೋ ತಪ್ಪು ಮಾಡ್ತಾವನೆ. ಈಗ ಅದಕ್ಕೇನು ನಿಮ್ಮ ಮನೆಗೆ ಬಂದ್ಮೇಕೆ ನಿನ್ನ ಮಗಳಲ್ವೇ, ಅವಳು ಒಂದು ತಪ್ಪು ಮಾಡಿಬಿಟ್ಲು. ಈಗ ಕ್ಷಮಿಸ್ಬಿಡು, ಅದನ್ನೇ ಹಠ ಸಾಧಿಸ್ಕೊಂಡು ಹೋಗ್ಬೇಡ. ಈಗ ಅವರಿಬ್ರು ಕ್ಷಮಿಸಿದ್ರೆ ನಿಮ್ಮನೇನೆ ಅಲ್ವೇ ಹಾಲು ಚೆಲ್ದಂಗೆ ಇರೋದು. ಈಗ ನೀವು ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ರು ತಪ್ಪು ಮಾಡ್ಕೊತಾ ಹೋದರೆ ಮನೇಲಿ ನೆಮ್ಮದಿ ಇರ್ತದ ಹೇಳು? ಈಗ ನನಗೆ ಒಡವೆ ಕೊಡು ಅಂತ ನಾನು ಕೇಳಿದ್ನೆ? ಕೊಡಾಗಿದ್ರೆ ಇಬ್ರಿಗೂ ಕೊಡು, ನನಗೇನು ಕೊರತೆ ಆಗಿಲ್ಲ. ಹಂಗಂತೇಳಿ ನಾನು ನಿಮ್ಮ ಮನೆಯಲ್ಲಿಂದ ಬಾಚ್ಕೊಂಡು ಹೋಗ್ಬೇಕು ಅನ್ನೋದೇನಿಲ್ಲ. ಈಗ ಸುಮ್ಕಿದ್ಬಿಡು, ಏನಂತ ದೊಡ್ಡೋಗಿಲ್ಲ, ಎಲ್ಲರ ಮನೇಲೂ ಆಗೋದೆಯಾ. ನೀನು ಕಾಣ್ದೊಳಗೆ ಸುಮ್ಕಿದ್ಬಿಟ್ಟು ನಿನ್ನ ಜೋಪಾನದಲ್ಲಿ ನೀನಿರು. ಎಲ್ಲ ಕೊಟ್ಟು ಕೆಟ್ಟೋಳಾಗ ಬದಲ ಸುಮ್ಕಿದ್ದು ಕಾಣ್ದೊಳಗಿದ್ರೆ ವಾಸಿ. ಅಲ್ಲ ಕಣ್ಸಸಿ, ಅವಾಗೆಲ್ಲ ಅಷ್ಟು ಮಾಡಿದ್ಲೇನೆ ಮನೆ ರಿಪೇರಿ ಮಾಡಿಸುವಾಗ, ಫ್ಯಾಕ್ಟ್ರಿ ಮಾಡಿಸುವಾಗ, ಅಯ್ಯೋ ರಾಮ, ನಮ್ಮನ್ನ ಅಯ್ಯೋ ಅನ್ಸಿಲ್ವೇ? ಆಯ್ತು ಬಿಡು, ಇವಾಗ ಏನು ಮಾಡೋಕ್ಕಾಗ್ತತೆ? ಈಗ ಅವಳೇ ತಿತ್ಕೊಂಡು ಮುಂಚೆಲಿ ಇಷ್ಟು ಹೇಳಿದ ಮಾತು ಕೇಳೋಳ ಹೇಳು? ಹೋಗ್ಲಿ, ನಾನು ಬಾಣ್ತನಕ್ಕೆ ಬಂದಾಗಾರ ಇಷ್ಟೆಲ್ಲ ಕೆಲಸ ಮಾಡ್ತಿಲ್ಲ. ಈಗ ಹೆಂಗೋ ಎಲ್ಲ ಅನುಸರಣೆ ಮಾಡಿಕೊಂಡು ಎಲ್ಲ ಬಡಿತಾಳೆ, ಹಸ ನೋಡ್ತಾಳೆ, ಮನೆ ಮಾಡ್ತಾಳೆ, ಮಗ ನೋಡ್ತಾಳೆ, ಬಂದವ್ರು ನೋಡ್ತಾಳೆ, ನಿಮ್ಗೇನು ಬೇಕೋ ನೋಡ್ತಾಳೆ. ಅವಳ ಬುದ್ಧಿ ಅವಳು ಕಲ್ತ್ಕೊತಾವಳೆ, ಸುಮ್ಕಿದ್ದು ಬಿಡು. ಸರಿ ಅವ್ವ, ಅಪ್ಪನ ಮನೆಗೆ ಅಪರೂಪಕ್ಕೆ ಬಂದಿದ್ದೀ, ನಡಿ ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡುವಂತೆ. ಪಾಪ ಅಳಿಯಂದ್ರು ಅಪರೂಪಕ್ಕೆ ಬಂದಾಗ ನಾವಿದೇನೋ ಎತ್ಕೊಂಡು ಕೂತ್ಕೊಂಡು ಅವ್ನ ಕುಟ್ಟೆ ಮಾತಾಡ್ತಾವ್ರೆ. ನಡೀರಿ ಎಲ್ಲರೂ ಊಟ ಕೂತ್ಕೊಳ್ಳಿ. ಅಳಿಯಂದ್ರಿಗೆ ಇಷ್ಟ ಅಂತೇಳಿ ದಂಟು ಕುಯ್ಕ ಬಂದು ಹುಳಿ ಸಾರು ಮಾಡೀವ್ನಿ, ಪಾಯಸ ಮಾಡಿ ಬಾ ಊಟ ಮಾಡುವಂತೆ. ಬಿಸಿ ಬಿಸಿ ಹಿಟ್ಟ ತಿರ್ವಿಕ್ಕೊಳ್ಳಿ, ಎಷ್ಟು ಚೆನ್ನಾಗದೆ ಅಂತಿ, ಊಟ ಮಾಡೋಣ ಬಾ. ದಂಟ ಹಾಕಿದ್ದೀನವ? ಹೂ ಕಣೆ ತಾಯಿ, ದಂಟ ಕೀರ ಮಾಡಿದ್ ಬಿತ್ತಿರೋದು ಕಾಣ ನೀನು. ಅಯ್ಯೋ ಎಷ್ಟು ಚೆನ್ನಾಗಿ ಬಂದ ಗೊತ್ತೇ. ತಾಳು, ನಾಳೆಗೆ ನೀನು ಹೋಗುವಾಗ ಕುಯ್ಕೊಟ್ಟೆನು ಒಂದಷ್ಟ ತಕೊಂಡೋಗು. ಒಂದು 2-3 ದಿವಸ, ಒಂದು ದಿವಸ ಉಪ್ಸಾರು, ಒಂದು ದಿವಸ ಬಸ್ಸಾರು, ಒಂದು ದಿವಸ ಹುಳಿ ಸಾರು ಮಾಡು. ಹಸಿ ಕಾಳಿದ್ರೆ ಅಲ್ವಾ ಚೆನ್ನಾಗಿರ್ತದೆ ದಂಟು ಹುಳಿ ಸಾರಿಗೆ. ಏನು ಹಾಕಿಲ್ಲ, ಒಣಕಾಳು ಜೊತೆಗೂ ಹಾಕ್ಬೋದು, ಹಾಕ್ಬಿಟ್ಟು ಮಾಡು, ಚೆನ್ನಾಗಿರ್ತದೆ. ಬೇಕಾದ್ರೆ ಬಿತ್ತಾವೆ ತಕೊಂಡೋಗಿ ಕೊಡ್ತೀನಿ. ನೀನು ಮನೆ ಮುಂದೆಲ್ಲಿ ಜಾಗದಲ್ಲಿ ನಿಮ್ಮದು ನೀವು ಸಣ್ಣಗದೆ ಒಂದೇ ಇಷ್ಟಾಗಲ ಮಡಿ ಮಾಡ್ಕೊಂಡು ಆಯ್ಕೋ. ಹಾಕಿದ್ದೀನಿ ಸಬ್ಸಿಗೆ ಸೊಪ್ಪು ಪಾಲಕ್ಕು ಎಲ್ಲನೂ, ಬೀಜ ತರಿಸಿದ್ದೆ ನಾನೇ, ಅವಿನ್ನ ಸಣ್ಣವು. ಕೀರೆ ಮಡಿ ಮಾತ್ರ ಒಂಚೂರು ಚೆನ್ನಾಗಿ ಬಂದದೆ. ಅದನ್ನು ಮೊನ್ನೆ ದಿವಸ ಮಂಗಳಮ್ಮ ಕುಯ್ಕೊಂಡವಳೆ, ಇನ್ನು ತಿರುಗಿ ಬಂದಾಗ ನಾನು ಕುಯ್ಕೋಬೇಕು. ದಂಟು ಹಾಕಿದ್ರೆ ಸಂದಾಕಿರ್ತದೆ, ಹಂಗೆ ಮಾಡು.